ಅರೆ ಅರೆ ತಮ್ಮ, ಓಂ ಶಾಂತಿ. ಕೆಲಸ ಕಾರ್ಯಗಳನ್ನು ಮಾಡುತ್ತಲೂ ಒಬ್ಬ ತಂದೆಯ ನೆನಪಿನಲ್ಲಿರಿ. ನಡೆಯುತ್ತಾ ಓಡಾಡುತ್ತಾ ತಂದೆ ಮತ್ತು ಮನೆಯನ್ನು ನೆನಪು ಮಾಡಿ. ಇದೇ ನಿಮ್ಮ ಸಾಹಸವಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಮಾತು ಮನವನ್ನು ಬದುಕಿಸುವಂತಿರಬೇಕು, ನೋಟ ಮನಸ್ಸಿಗೆ ಶಾಂತಿ ನೀಡಿ ನೀಡುವಂತಿರಬೇಕು, ಮಾಡುವ ಕೆಲಸ ತನ್ನಾತ್ಮಕ್ಕೆ ಮೆಚ್ಚುಗೆ ಆಗುವಂತಿರಬೇಕು. ಬದುಕಿದ್ದರೆ ಬದುಕೇ ನಮ್ಮ ನೋಡಿ ಸಂಭ್ರಮಿಸಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಇಂದಿನ ಪ್ರಶ್ನೆಯಾಗಿದೆ, ತಂದೆಯ ಗೌರವ ಮತ್ತು ಅಗೌರವ ಹೇಗಾಗುತ್ತದೆ ಅಂತ. ಯಾವಾಗ ನಾವು ಮಕ್ಕಳು ತಂದೆಯನ್ನ ಅರಿತುಕೊಂಡು ನೆನ್ಪು ಮಾಡ್ತೀವೋ ಆಗ ಗೌರವ ಕೊಡ್ತೀವಿ ಅಂತ ಅರ್ಥ. ನೆನಪು ಮಾಡಲು ಬಿಡುವಿಲ್ಲವೆಂದು ಹೇಳಿದರೆ ಅಗೌರವ ಮಾಡ್ತೀವಿ ಅಂತ ಅರ್ಥ. ಯಾವ ಮಕ್ಕಳು ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆಯನ್ನು ನೆನಪು ಮಾಡುವುದಿಲ್ಲವೋ ಅವರು ಅಗೌರವ ಮಾಡುತ್ತಾರೆ. ಕೇವಲ ಭಾಷಣ ಮಾಡುವುದರಲ್ಲಿ ಪ್ರಸಿದ್ಧರಾಗುವುದಲ್ಲ, ನೆನಪಿನ ಯಾತ್ರೆಯಲ್ಲಿ ಪ್ರಸಿದ್ಧರಾಗಿರಿ. ನೆನಪಿನ ಚಾರ್ಟ್ ಇಡಿ. ನೆನಪಿನಿಂದ ಆತ್ಮವು ಸತೋಪ್ರಧಾನ ಆಗುತ್ತೆ. ಆತ್ಮಿಕ ಮಕ್ಕಳ ಪ್ರತಿ ತಂದೆಯು ತಿಳಿಸ್ತಾರೆ, ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಯಾವ ಜ್ಞಾನವನ್ನು ತಿಳಿಸಲಾಗುತ್ತದೆ, ಇದು ನಾಲೆಡ್ಜ್ ಆಗಿದೆ. ಯಾವುದನ್ನ ನಾವು ಮಕ್ಕಳು ಜನ್ಮ ಜನ್ಮಾಂತರ ಓದಿದ್ದೇವೆ ಮತ್ತು ಧಾರಣೆ ಮಾಡ್ತಾ ಬಂದಿದ್ದೇವೆ. ಇದಂತೂ ಸಂಪೂರ್ಣ ಸಹಜವಾಗಿದೆ. ಇದು ಯಾವುದೇ ಹೊಸ ಮಾತಲ್ಲ. ತಂದೆ ಕುಳಿತು ತಿಳಿಸ್ತಾರೆ, ನೀವು ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ಎಷ್ಟೊಂದು ಪುನರ್ಜನ್ಮಗಳನ್ನ ತೆಗೆದುಕೊಂಡಿದ್ರಿ. ಈ ಜ್ಞಾನವನ್ನು ಸಹಜವಾಗಿ ಬುದ್ಧಿಯಲ್ಲಿ ಇಟ್ಕೊಳ್ಬೇಕಾಗಿದೆ.
ತಂದೆಯ ನೆನಪಿನ ವಿನಃ ಬೇರೆ ಏನು ನೆನಪಿಗೆ ಬರಬಾರದು. ತಂದೆಯು ಉದಾಹರಣೆ ಕೊಡುತ್ತಾರೆ, ಆ ನೆನಪಿನಲ್ಲಿಯೇ ಬರಬೇಕು, ಹೋಗಬೇಕು. ಹೇಗೆ ಪಾದ್ರಿಗಳು ಹೋಗುತ್ತಾರೆ, ಎಷ್ಟು ಶಾಂತಿಯಿಂದ ಹೋಗುತ್ತಾರೆ ಅಂದ ಮೇಲೆ ನೀವು ಮಕ್ಕಳು ಸಹ ಪ್ರೀತಿಯಿಂದ ತಂದೆ ಮತ್ತು ಮನೆಯು ನೆನಪು ಮಾಡಬೇಕಾಗಿದೆ. ಈ ಗುರಿಯು ಬಹಳ ಉನ್ನತವಾಗಿದೆ. ಭಕ್ತರು ಸಹ ಈ ಪುರುಷಾರ್ಥ ಮಾಡುತ್ತಿರುತ್ತಾರೆ, ಆದರೆ ಅವರಿಗೆ ನಾವು ಹಿಂತಿರುಗಿ ಹೋಗಬೇಕು ಎನ್ನುವುದು ಗೊತ್ತಿಲ್ಲ. ಯಾವಾಗ ಕಲಿಯುಗವು ಮುಗಿಯುವುದೋ ಆಗ ಹೋಗುತ್ತೇವೆಂದು ಅವರು ತಿಳಿದುಕೊಂಡಿದ್ದಾರೆ. ಅವರಿಗೆ ಈ ರೀತಿ ಕಲಿಸಿಕೊಡುವವರು ಯಾರೂ ಇಲ್ಲ. ನೀವು ಮಕ್ಕಳಿಗೆ ಕಲಿಸಿಕೊಡಲಾಗುತ್ತದೆ. ಹೇಗೆ ಕಾವಲು ಕಾಯುವ ಸೇವೆ ಮಾಡುತ್ತೀರಿ, ಆಗ ಏಕಾಂತದಲ್ಲಿ ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಒಳ್ಳೆಯದು. ನೆನಪಿನಿಂದ ಪಾಪಗಳು ತುಂಡಾಗುತ್ತವೆ. ಜನ್ಮ ಜನ್ಮಾಂತರದ ಪಾಪಗಳು ತಲೆಯ ಮೇಲಿದೆ. ಯಾರು ಮೊದಲು ಸತೋ ಪ್ರಧಾನರಾಗುವರೋ ಅವರೇ ಮೊದಲು ರಾಮರಾಜ್ಯದಲ್ಲಿ ಬರುತ್ತಾರೆ ಅಂದಾಗ ಅವರೇ ಎಲ್ಲರಿಗಿಂತ ಹೆಚ್ಚು ನೆನಪಿನ ಯಾತ್ರೆಯಲ್ಲಿರಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಮಾತು ಮನವನ್ನು ಬದುಕಿಸುವಂತಿರಬೇಕು, ನೋಟ ಮನಸ್ಸಿಗೆ ಶಾಂತಿ ನೀಡುವಂತಿರಬೇಕು, ಮಾಡುವ ಕೆಲಸ ತನ್ನಾತ್ಮಕ್ಕೆ ಮೆಚ್ಚುಗೆ ಆಗುವಂತಿರಬೇಕು. ಬದುಕಿದ್ದರೆ ಬದುಕೇ ನಮ್ಮ ನೋಡಿ ಸಂಭ್ರಮಿಸಬೇಕಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿದ್ದು ಉದ್ಯೋಗ ವ್ಯವಹಾರ ಮಾಡ್ತಾ ಬುದ್ಧಿಯಲ್ಲಿ ಒಬ್ಬ ತಂದೆಯ ನೆನಪಿರ್ಲಿ. ಇನ್ನೂ ಕೆಲವರು ಮಕ್ಕಳ ಬುದ್ಧಿಯಲ್ಲಿ ಬರುವುದಿಲ್ಲ. ಆದ್ದರಿಂದ ತಂದೆ ಹೇಳ್ತಿರ್ತಾರೆ, ಮಕ್ಕಳೇ ಚಾರ್ಟ್ ಇಡಿ. ಕೆಲವರು ಬರೀತಾರೆ, ತಂದೆಯು ಯುಕ್ತಿಗಳನ್ನಂತೂ ತಿಳಿಸ್ತಾರೆ. ತಂದೆಯ ಬಳಿ ಹೋಗಬೇಕೆಂದು ಮಕ್ಕಳು ಬಯಸುತ್ತಾರೆ. ಅಂದ ಮೇಲೆ ಇಲ್ಲಿ ಸಂಪಾದನೆ ಮಾಡಿಕೊಳ್ಳಬಹುದು. ಏಕಾಂತವು ಬಹಳ ಚೆನ್ನಾಗಿದೆ. ತಂದೆಯು ಸನ್ಮುಖದಲ್ಲಿ ಕುಳಿತು ತಿಳಿಸ್ಕೊಡ್ತಾರೆ. ನನ್ನನ್ನು ನೆನಪು ಮಾಡಿದರೆ ಪಾಪಕರ್ಮಗಳು ಭಸ್ಮವಾಗುತ್ತೆ. ಏಕೆಂದರೆ ಜನ್ಮ ಜನ್ಮಾಂತರದ ಪಾಪವು ತಲೆಯ ಮೇಲಿದೆ. ವಿಕಾರಕ್ಕಾಗಿ ಎಷ್ಟು ಜಗಳಗಳು ನಡೆಯುತ್ತವೆ, ವಿಘ್ನಗಳು ಬರುತ್ತವೆ. ಬಾಬಾ ನಮ್ಮನ್ನು ಪವಿತ್ರವಾಗಿರಲು ಬಿಡುವುದಿಲ್ಲವೆಂದು ಹೇಳ್ತಾರೆ. ಅದಕ್ಕೆ ತಂದೆ ತಿಳಿಸ್ತಾರೆ, ಮಕ್ಕಳೇ, ನೀವು ನೆನಪಿನ ಯಾತ್ರೆಯಲ್ಲಿದ್ದು ಜನ್ಮ ಜನ್ಮಾಂತರದ ತಲೆಯ ಮೇಲಿರುವ ಪಾಪದ ಹೊರೆಯನ್ನು ಇಳಿಸಿಕೊಳ್ಳಿ ಅಂತ.
ಈ ಪತಿತ ಪಾವನ ಬಂದು ನಾವು ಪತಿತರನ್ನು ಪಾವನ ಮಾಡು ಎಂದು ಕರೆಯುತ್ತಾರೆ. ಆದರೂ ಪುನಃ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಇದು ಬಹಳ ತಪ್ಪಾಗಿದೆ. ನೀವು ಹೋಗಿ ಭಾಷಣ ಮಾಡಬೇಕು, ಇಂತಹ ಮ್ಯೂಸಿಯಂ ತೆರೆಯಿರಿ, ಸರ್ವಿಸ್ ಮಾಡಿ, ಅನೇಕರು ಬರುತ್ತಾರೆ ಎಂದು ತಂದೆಯು ಸಲಹೆ ನೀಡುತ್ತಾರೆ. ಹೇಗೆ ದೊಡ್ಡ ದೊಡ್ಡ ನಗರಗಳಲ್ಲಿ ಸರ್ಕಸ್ ಇಡುತ್ತಾರಲ್ಲವೇ, ಅವರ ಬಳಿ ಎಷ್ಟೊಂದು ಸಾಮಾನುಗಳಿರುತ್ತವೆ. ಹಳ್ಳಿ ಹಳ್ಳಿಯಿಂದ ಜನರು ನೋಡಲು ಹೋಗುತ್ತಾರೆ. ಆದ್ದರಿಂದ ಜನರು ಹೇಳುತ್ತಾರೆ, ನೀವು ಸಹ ಇಂತಹ ಸುಂದರವಾದ ಮ್ಯೂಸಿಯಂ ತೆರೆಯಿರಿ, ಜನರು ನೋಡಿ ಖುಷಿ ಪಡಲಿ ಮತ್ತು ಅನ್ಯರಿಗೂ ಹೋಗಿ ತಿಳಿಸಲಿ. ಇದನ್ನು ತಿಳಿಸುತ್ತಾರೆ. ಏನೇನು ಸೇವೆ ನಡೆಯುತ್ತದೆ ಅದು ಕಲ್ಪದ ಹಿಂದಿನಂತೆ ನಡೆಯುತ್ತದೆ. ಆದರೆ ಸತೋ ಪ್ರಧಾನರಾಗುವ ಚಿಂತೆ ಬಹಳ ಇರಬೇಕಾಗಿದೆ. ಇದರಲ್ಲಿಯೇ ಮಕ್ಕಳು ತಪ್ಪು ಮಾಡುತ್ತಾರೆ. ಮಾಯೆಯೂ ಸಹ ನೆನಪಿನ ಯಾತ್ರೆಯಲ್ಲಿಯೇ ವಿಘ್ನಗಳನ್ನು ತರುತ್ತದೆ. ನಮಗೆ ಸೇವೆಯಲ್ಲಿ ಆಸಕ್ತಿ ಇದೆಯೇ, ಪರಿಶ್ರಮ ಪಡುತ್ತೇವೆಯೇ ಎಂದು ನಿಮ್ಮನ್ನು ನೀವು ಕೇಳಿಕೊಳ್ಳಿ. ಜ್ಞಾನವಂತೂ ಸಾಮಾನ್ಯ ಮಾತಾಗಿದೆ. ತಂದೆಯ ವಿನಃ ಎಂಬತ್ನಾಲ್ಕರ ಚಕ್ರದ ಜ್ಞಾನವನ್ನು ಯಾರು ತಿಳಿಸುವುದಕ್ಕೆ ಸಾಧ್ಯವಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾವು ಸಂಪಾದಿಸಿದ ಒಡವೆ, ವಸ್ತ್ರ, ಕಾಂಚಾಣ, ಆಸ್ತಿ, ಸಂಪತ್ತು ಇವೆಲ್ಲವಕ್ಕೂ ನಾವೇ ಕಾವಲುಗಾರರಾಗಿರಬೇಕು. ಆದರೆ ನಾವು ಸಂಪಾದಿಸಿದ ಸ್ನೇಹ, ವಿದ್ಯೆ, ದಾನ, ಧರ್ಮ ಮಾಡಿ ಸಂಪಾದಿಸಿದ ಪುಣ್ಯ ಇವೆಲ್ಲವೂ ನಮಗೆ ಕಾವಲಾಗಿರುತ್ತದೆ.
ಅಣ್ಣ, ಈಗ ತಂದೆಯು ನಿಮಗೆ ಇಂತಹ ಮಾರ್ಗವನ್ನು ತಿಳಿಸ್ತಾರೆ. ಅದರಿಂದ ಇಪ್ಪತ್ತೊಂದು ಜನ್ಮಗಳವರೆಗೆ ಎಂದೂ ದುಃಖದ ಹೆಸರು ಇರೋದಿಲ್ಲ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಕೇವಲ ನೆನಪಿನ ಯಾತ್ರೆಯಲ್ಲಿರಿ. ಎಷ್ಟು ಸಾಧ್ಯವೋ ಅಷ್ಟು ಮುಂಜಾನೆ ಬಹಳ ಚೆನ್ನಾಗಿರುತ್ತೆ. ಬೇಕಾದ್ರೆ ಮಲಕೊಂಡ ನೆನಪು ಮಾಡಿ. ಕೆಲವರಿಗೆ ನಿದ್ದೆ ಬಂದ್ಬಿಡುತ್ತೆ. ವೃದ್ಧರಾಗಿದ್ರೆ ಹೆಚ್ಚು ಕುಳಿತುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ.
ಅಂದ ಮೇಲೆ ಅವಶ್ಯವಾಗಿ ಮಲಗ್ತಾರೆ. ಮಲಗಿರುತ್ತಲೇ ತಂದೆಯನ್ನು ನೆನಪು ಮಾಡುತ್ತಾರೆ. ಒಳಗೆ ಬಹಳ ಖುಷಿಯಾಗುತ್ತೆ, ಏಕೆಂದ್ರೆ ಬಹಳ ಬಹಳ ಸಂಪಾದನೆ ಇದೆ, ಇನ್ನೂ ಸಮಯವಿದೆ ಎಂದು ತಿಳಿತಾರೆ. ಆದರೆ ಮೃತ್ಯುವಿಗೆ ಯಾವ ನೆಲೆ ಇಲ್ಲ. ಆದ್ರಿಂದ ತಂದೆ ತಿಳಿಸ್ತಾರೆ, ಮೂಲವಾಗುವುದು ನೆನಪಿನ ಯಾತ್ರೆಯಾಗಿದೆ. ಹೊರಗೆ ನಗರಗಳಲ್ಲಿ ಬಹಳ ಕಷ್ಟವಾಗುತ್ತೆ, ಆದ್ರಿಂದ ಇಲ್ಲಿ ಬಂದಾಗ ಬಹಳ ಒಳ್ಳೆಯ ಅವಕಾಶ ಸಿಗುತ್ತೆ, ಯಾವುದೇ ಚಿಂತೆಯ ಮಾತಿರೋದಿಲ್ಲ ಅಂತ ಹೇಳ್ತಿದ್ದಾರೆ ಅಣ್ಣ.
ಸರ್ವಶಕ್ತಿವಂತ ತಂದೆಯಿಂದ ಶಕ್ತಿಯನ್ನು ತೆಗೆದುಕೊಳ್ಳಲು ನೆನಪಿನ ಚಾರ್ಟನ್ನು ಹೆಚ್ಚಿಸಿಕೊಳ್ಳಬೇಕು. ನೆನಪಿನ ಭಿನ್ನ ಭಿನ್ನ ಯುಕ್ತಿಗಳನ್ನು ರಚಿಸಬೇಕು. ಏಕಾಂತದಲ್ಲಿ ಕುಳಿತು ವಿಶೇಷ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಸತೋ ಪ್ರಧಾನರಾಗುವ ಚಿಂತೆಯನ್ನಿಟ್ಟುಕೊಳ್ಳಬೇಕು. ಹುಡುಗಾಟಿಕೆ ಮಾಡಬಾರದು, ಅಹಂಕಾರದಲ್ಲಿ ಬರಬಾರದು. ಸೇವೆಯಲ್ಲಿ ಆಸಕ್ತಿ ಇರಬೇಕು, ಜೊತೆ ಜೊತೆಯಲ್ಲಿ ನೆನಪಿನ ಯಾತ್ರೆಯಲ್ಲಿಯೂ ಇರಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಇವತ್ತು ನಮ್ಗೆ ವರದಾನ ಕೊಡುತ್ತಿದ್ದಾರೆ. ಎಲ್ಲವನ್ನೂ ತಂದೆಗೆ ಅರ್ಪಿಸಿ ಕಮಲ ಪುಷ್ಪ ಸಮಾನ ನ್ಯಾರ ಮತ್ತು ಪ್ಯಾರ ಆಗಿರುವಂತಹ ಡಬಲ್ ಲೈಟ್ ಭವ ಅಂತ. ತಂದೆಯ ಮಗುವಾಗಿರುವುದು ಅಂದ್ರೇನೆ ಎಲ್ಲ ಹೊರೆಯನ್ನ ತಂದೆಗೆ ಕೊಟ್ಟು ಬಿಡೋದು. ಡಬಲ್ ಲೈಟ್ನ ಅರ್ಥ ಆಗಿದೆ ಎಲ್ಲವನ್ನ ತಂದೆಗೆ ಅರ್ಪಿಸುವುದು. ಈ ಶರೀರವೂ ನನ್ನದಲ್ಲ. ಯಾವಾಗ ಈ ಶರೀರವೂ ನನ್ನದಲ್ಲ ಅಂದಮೇಲೆ ಬಾಕಿ ಇನ್ನೇನುಳಿತು? ತಾವೆಲ್ಲ ಆಣೆ ಮಾಡಿರುವುದು ತನುವೂ ನಿನ್ನದು, ಮನವೂ ನಿನ್ನದು, ಧನವೂ ನಿನ್ನದು. ಯಾವಾಗ ಎಲ್ಲ ನಿನ್ನದು ಅಂದಮೇಲೆ ಹೊರೆ ಯಾವ ಮಾತಿನದ್ದು? ಆದ್ದರಿಂದ ಕಮಲ ಪುಷ್ಪದ ಉದಾಹರಣೆಯನ್ನು ಸ್ಮೃತಿಯಲ್ಲಿಟ್ಕೊಂಡು ಸದಾ ನ್ಯಾರ ಮತ್ತು ಪ್ಯಾರ ಆಗಿದ್ರೆ ಡಬಲ್ ಲೈಟ್ ಆಗ್ಬಿಡ್ಬೋದು. ಸ್ಲೋಗನ್ ಆಗಿದೆ, ಆತ್ಮೀಯತೆಯಿಂದ ರೋಷವನ್ನು ಸಮಾಪ್ತಿ ಮಾಡಿ ಸ್ವಯಂ ತನ್ನನ್ನು ಶರೀರದ ಸ್ಮೃತಿಯಿಂದ ಕರಗಿ ಹೋಗುವವರೇ ಸತ್ಯ ಪಾಂಡವರಾಗಿದ್ದಾರೆ ಅಂತ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮಂದಿರ ವಾರ್ತಾಲಾಪ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.